ಬೇರೆ ಎಲ್ಲ ಕಡೆ ತೋಟದಲ್ಲಿ ಇರೋ ಹಾಗೆ ನಮ್ಮ ತೋಟದಲ್ಲೂ ಕಳೆ ಸಮಸ್ಯೆ ಅಂತ ಇದೆ. ಆದರೆ ನಮಗೆ ಈ ಕಳೆನಾಶಕ ಹೊಡೆಯೋ ಇಚ್ಛೆ ಇಲ್ಲ. ಕಾರಣ ಅದು ಜಮೀನು ಹಾಳು ಮಾಡ್ತದೋ ಇಲ್ಲ ಅದು ಗೊತ್ತಿಲ್ಲ. ಆದರೂ ಆದಷ್ಟು ಕಮ್ಮಿ ಕೆಮಿಕಲನ್ನು ನಾವು ಭೂಮಿಗೆ ಹಾಕುವ ಅಂತ ಒಂದು <clears throat> ಏನೋ ಒಂದು ಆಶಯ. ಆದರೆ ಕಳೆ ನಿರ್ಮೂಲನೆಗೆ ಬೇರೆ ಬೇರೆ ಏನು ಐಡಿಯಾಗಳು ಇದ್ದಾವೆ. ಅದರಲ್ಲಿ ಕೆಲವು ಏನು ಪವರ್ ವೀಡರ್ ಯೂಸ್ ಮಾಡ್ಬೋದಾಗಿರ್ಬೋದು ಅಥವಾ ಕೈಯಲ್ಲೇ ಕೊಚ್ಚೋದಾಗಿರ್ಬೋದು. ಅದ್ರ ಮಧ್ಯೆ ಬಂದದ್ದು ಇನ್ನೊಂದು, ನೀವು ಕಳೆ ನಿರ್ಮೂಲನೆಗೆ ಬೇರೆ ನೈಟ್ರೋಜನ್ ಫಿಕ್ಸಿಂಗ್ ಪ್ಲ್ಯಾಂಟ್ಸ್ ಇರ್ತಾವಲ್ಲ, ಯಾವುದು ಹುರುಳಿ ಆಗಿರ್ಬೋದು, ಅವಡೆ ಆಗಿರ್ಬೋದು, ಇದನ್ನು ಹಾಕೋದು. ಆದರೆ ಅಲ್ಲಿ ಒಂದು ಸಮಸ್ಯೆ ಏನಂದರೆ, ಇದನ್ನು ಹಾಕಲಿಕ್ಕೆ ನೆಲನ ನೀವು ಉಳಬೇಕಾಗತ್ತೆ. ಇಲ್ಲಿ ನಮ್ಮ ಜಾಗ ನೋಡಿದರೆ ಇಲ್ಲಿ ಕಾಫಿ ಇದೆ, ಮಧ್ಯ ಬಾಳೆ ಇದೆ, ಏಲಕ್ಕಿ ಇದೆ, ಕಾಳುಮೆಣಸಿದೆ, ಹಾಗೆ ನನ್ಗೆ ಜೀರಿಗೆ ಮೆಣಸಿನ್ಕಾಯಿ ಗಿಡ ಇದೆ. ಹಾಗಾಗಿ ಕಲ್ಟಿವೇಟರ್ನ ಮಧ್ಯೆ ತಗೊಂಡೋಗೋದು ಕಷ್ಟ. ಹಾಗೆಯೇ ಡೈರೆಕ್ಟಾಗಿ ಬಿತ್ತಿದರೆ ಪ್ರಾಬ್ಲಮ್ ಅಂದರೆ ಈ ನವಿಲುಗಳು, ಹಕ್ಕಿಗಳು, ಕಾಗೆಗಳು ಏನೇನೋ ಬರ್ತವೆ, ಅವು ಬಂದು ತಿಂದಾಕೊಂಡು ಹೋಗ್ತವೆ. ನಾನು ಟ್ರೈ ಮಾಡಿದೆ, ಈಗಾಗಲೇ ಒಂದು 15-20 kg ಅಷ್ಟು ಹುರುಳಿ ವೇಸ್ಟ್ ಮಾಡಿದೆ. ಯಾಕಂದರೆ ಹಾಕಿದ್ದೆಲ್ಲ ಒಂದು ವಾರದಲ್ಲೇ ತಿನ್ಕೊಂಡು ಹೋಗ್ಬಿಡ್ತವೆ, ಮೊಳಕೆ ಹೊರೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಜಾಗದಲ್ಲಿ, ಅದು ನಮ್ಮ ಜಾಗ ಸ್ವಲ್ಪ ಗಟ್ಟಿಯಾಗೂ ಇದೆ, ಈ ಜಾಗದಲ್ಲಿ ಉಳುಮೆ ಮಾಡ್ದೇ ಪಕ್ಷಿಗಳನ್ನು ಕೈಯಿಂದನೂ ಸಂರಕ್ಷಿಸಿಕೊಂಡು ಹೇಗೆ ಒಂದು ನೈಟ್ರೋಜನ್ ಫಿಕ್ಸಿಂಗ್ ಪ್ಲ್ಯಾಂಟನ್ನು ಮಾಡ್ಬೋದು ಅಂತ. ಸೊ ಇಲ್ಲಿದೆ ಒಂದು ಐಡಿಯಾ. ಫಸ್ಟು ಹುರುಳಿನ ತೊಗೊಳ್ಳಿ. ಹುರುಳಿನ ತೊಗೊಂಡು ಏನು ಮಾಡಬೇಕಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಕಾರಣ ಇಷ್ಟೇ, ನೀವು ನೀರು ಹಾಕಿದರೆ ಒಂದು 24 ಗಂಟೆ ಅಂತ ಅಂದ್ಕೊಳ್ಳಿ, ಅಷ್ಟೊತ್ತಲ್ಲಿ ಅದರಲ್ಲಿ ನೀರನ್ನು ಹಿಡ್ಕೊಳ್ತದೆ. ಆ ನೀರು ಹಿಡ್ಕೊಂಡಿದ್ದು ನೆಕ್ಸ್ಟು ಇನ್ನು 2 ದಿನ ಅದನ್ನು ಮೊಳಕೆ ಬರಲಿಕ್ಕೆ ಅದಕ್ಕೆ ಸಹಾಯ ಮಾಡುತ್ತೆ. ನೋಡಿ, 24 ಗಂಟೆ ಆಯಿತು, ನೀರು ತೊಗೊಂಡು ಅದು ದಪ್ಪ ಆಗಿದೆ. ಈಗ ಇದನ್ನು ಬಿತ್ಬೋದು. ಆದರೆ ಪ್ರಾಬ್ಲಮ್ ಅಂದರೆ ಹಕ್ಕಿ ತಿನ್ಕೊಂಡು ಹೋಗುತ್ತೆ. ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಹೇಳಿದ್ರೆ ಮಣ್ಣು ಹಾಕಿ ಸ್ವಲ್ಪ ಅದಕ್ಕೆ. ನೀವು ಮಣ್ಣು ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಈ ಸ್ಲರಿ ಥರ ಆಗ್ತದೆ, ಕೆಸರು ಕೆಸರು ಥರ ಆಗೋಗ್ಬಿಡುತ್ತೆ. ಹಾಗೆ ಆಗೋದ್ರಿಂದ ಏನಾಗತ್ತಂದರೆ, ಮೊದಲನೇದು ತೇವಾಂಶ ಸ್ವಲ್ಪ ಜಾಸ್ತಿ ಸಿಗ್ತದೆ ಬೀಜಕ್ಕೆ. ನೆಕ್ಸ್ಟು 2-3 ಅಲ್ಲ, ಒಂದು ವಾರದ ತನಕ ಆಗೋಷ್ಟು ತೇವಾಂಶ ಮಣ್ಣು ಹಿಡ್ಕೋತದೆ. ಎರಡನೇದು, ಇದು ನಾನು ಅಬ್ಸರ್ವ್ ಮಾಡಿದ ಹಾಗೆ ಇದೊಂಥರ ಸಗಣಿ ಅಥವಾ ಹಕ್ಕಿ ಪಿಕ್ಕೆ ಥರ ಕಾಣಿಸುತ್ತೆ ನೀವು ಒದ್ದೆ ಮಾಡಿ ಕೆಸರು ಮಾಡಿದ ಕೂಡಲೇ. ಹಾಗೆ ಮಾಡಿದಾಗ ಅದೇನೋ ಗೊತ್ತಿಲ್ಲ, ಹಕ್ಕಿಗಳನ್ನು ತಿಂತಾ ಇಲ್ಲ. ಮತ್ತು ಈಗ ನೋಡಿ, ಅದು ಈ ಥರ ಕಾಣಿಸ್ತದೆ, ಒಂಥರ ಏನು ಹೇಳಿದ್ನಲ್ಲ ನಾನು ಮೊದಲೇ ಹೇಳ್ದಂಗೆ, ಈ ಹಕ್ಕಿ ಪಿಕ್ಕೆ ಥರ ಅಥವಾ ಸಗಣಿ ಥರ ಕಾಣಿಸ್ತಾ ಉಂಟು. ಇದನ್ನು ನೀವು ಹೀಗೆ ಎತ್ತಿ ಹಾಕ್ಬಿಡುವ, ಅಲ್ಲಿ ಹಾಕಿದ್ದೀನಿ ನೋಡಿ, ಆ ಥರ ಹಾಕಿಬಿಟ್ರೆ ಅದು ನೆಲದ ಮೇಲೆ ಗುಪ್ಪೆಯಾಗಿ ಬೆಳೀತದೆ. ಒಂದು ನೀವು ಹುರುಳಿ ಬಿತ್ತಲಿಕ್ಕಾದರೆ ಇದು ಅಷ್ಟು ಉಪಯೋಗ ಆಗದೇ ಇರ್ಬೋದು. ಆದರೆ ನಾನು ಹಾಕ್ತಾ ಇರೋದು ಕಳೆ ನಿಯಂತ್ರಣಕ್ಕೆ ತೋಟಕ್ಕೆ ಹಾಕ್ತಾ ಇರೋದ್ರಿಂದ ಇದು ಓಕೆ, ಯಾಕಂದರೆ ಅದು ಹೇಗಾರ ಬರಲಿ, ತೊಂದರೆ ಇಲ್ಲ.
ಸೊ ಈ ಥರ ಗುಪ್ಪೆ ಬಿದ್ದಿದ್ದನ್ನು ನವಿಲು ಮುಟ್ತಾ ಇಲ್ಲ. ಅದು ಯಾಕೆ ಮುಟ್ತಾ ಇಲ್ಲ ಏನೋ ನನಗೆ ಗೊತ್ತಿಲ್ಲ, ಆದರೆ ವರ್ಕ್ ಆಗ್ತಿದೆ. ಇನ್ನೊಂದು, ಹೀಗೆ ಹಾಕಿದಾಗ ಅದೊಂದು ಪೈಲಾಗಿ ಬೀಳೋದ್ರೆ, ಗುಪ್ಪೆಯಾಗಿ ಬೀಳೋದ್ರಿಂದ ಈ ಹುಲ್ಲುಗಳ ಮಧ್ಯೆ ಹೋಗಿಬಿಟ್ಟು ಕೂಡ ಕೆಳಗಡೆ ಬೀಳ್ತಾ ಇದೆ. ಹಾಗೆ ಆಲ್ರೆಡಿ ಇದರಲ್ಲಿ ಮಣ್ಣಿರೋದ್ರಿಂದ ಬೇರು ಕೊಡಲಿಕ್ಕೆ ಅದಕ್ಕೆ ಒಳ್ಳೆ ಆಧಾರ ಸಿಗ್ತಾ ಉಂಟು. ಒಂದು ಸಾರಿ ಬೇರು ಕೊಟ್ಟ ಮೇಲೆ ಮತ್ತೆ ಗಿಡ ಆಗಲಿಕ್ಕೇನು ತೊಂದರೆ ಇಲ್ಲ. ಇಲ್ಲಿ ನೋಡಿ, ಅಲ್ಲಿ ಹುಲ್ಲು ಮಧ್ಯೆ ಎಲ್ಲ ಬೀಳ್ತಾ ಇದೆ. ಹೀಗೆ ಮಾಡಿದ್ದು. ಇದು ನಾನು ಹಾಕಿ ಒಂದು 4-5 ದಿನ ಆಯಿತು, ಒಂದು ವಾರ ಆಗಿರ್ಬೋದು. ನೋಡಿ ಹೇಗೆ ಅದು ಬೇರು ಕೊಟ್ಟಿದೆ ಅಂಥೇಳಿ. ಅಲ್ಲಿ ಕಾಫಿ ಎಲೆ ಮಧ್ಯೆ ಬಿದ್ದಿರೋದು, ಆದರೂ ಕೂಡ ಬೇರು ಕೊಟ್ಟಿದೆ, ಗಿಡ ಆಗಿದೆ. ನವಿಲು ಕೂಡ ತಿಂದಿಲ್ಲ, ಚೆನ್ನಾಗಿ ಬರ್ತಾ ಉಂಟು. ನೋಡಿ ಇಲ್ಲಿ ಕೆಳಗಡೆ ಹೇಗೆ ಬಂದಿದೆ ಅಂಥೇಳಿ. ಹಾಗೇ ಇನ್ನೊಂದು ಕಡೆ ಇಲ್ಲಿ ಕೂಡ ಅಷ್ಟೇ ಹಾಕಿದ್ದೇನೆ, ಹಾಕಿ ಅದೇ ಸೇಮ್ ಟೈಮಲ್ಲೇ ಹಾಕಿರೋದು. ನವಿಲು ಉಳಿಸಿರೋದು ನೋಡಿದ್ರೆ ಆಶ್ಚರ್ಯ ಆಗ್ತಾ ಉಂಟು. ಇದು ಇನ್ನು ದೊಡ್ಡ ಆಗ್ತದೆ, ಇಷ್ಟು ದೊಡ್ಡ ಆದಮೇಲೆ ಸಾಕು. ಇಷ್ಟು ದೊಡ್ಡ ಆಗಲಿ ತನಕ ಮಾತ್ರ ನಿಮಗೆ ಕಷ್ಟ ಇರೋದು. ಇದು ನೋಡಿ ಹುಲ್ಲುಗಳ ಮಧ್ಯೆ ಹಾಕಿರೋದು, ಅದು ಕೂಡ ಚೆನ್ನಾಗಿ ಬರ್ತಾ ಉಂಟು. ಅದು ನೋಡಿ, ಅದು ಅಡಿಕೆ ಸೋಗೆ ಮೇಲೆ ಬಿದ್ದಿತ್ತು, ಆದರೂ ಬೇರು ಕೊಟ್ಟಿದೆ. ಹಾಗೆ ಇಲ್ಲಿ ಕೂಡ ಮಧ್ಯೆ ಮಧ್ಯದಲ್ಲಿ ಇವೆಲ್ಲ ಇನ್ನು ಚೆನ್ನಾಗಿ ಬರ್ತದೆ, ಏನು ತೊಂದರೆ ಇಲ್ಲ. ಇಷ್ಟು ಆಗದೆ ಆಗಲಿಕ್ಕೆ ಕಷ್ಟ ಇತ್ತು. ಈಗ ಒಂದು ರಾಶಿ ಹಾಕಿದ್ದೆ ಇದು. ಇದು ನಮ್ಮ ತೋಟಕ್ಕೆ ಹೋಗೋ ದಾರಿ ಸೈಡಲ್ಲಿ ಇದೊಂದು ಸ್ವಲ್ಪ ಎಕ್ಸ್ಪೆರಿಮೆಂಟಿಗೆ ಅಂತ ಹಾಕಿದ್ದು, ಹಾಗಾಗಿ ಎಲ್ಲ ಕಡೆನೂ ಹಾಕಿರಲಿಲ್ಲ. ಟ್ರೈ ಮಾಡಿ ಆಗಿ ಬರ್ತದೆ ಇಲ್ಲ ಅಂತ ನೋಡುವ ಅಂಥೇಳಿ ಚೆನ್ನಾಗಿ ಬಂದಿದೆ. ಮತ್ತಿನ್ನೇನು ಗೊಬ್ಬರ ಅಂತ ಏನೂ ಹಾಕಿಲ್ಲ, ಆ ಮಣ್ಣಲ್ಲಿ ಇದ್ದಿದ್ದೆಯ. ನೋಡಿ ಇಲ್ಲಿ ಕೂಡ ಅಷ್ಟೇಯ, ಇಲ್ಲಿ ಸ್ವಲ್ಪ ಜಾಸ್ತಿ ಒಂದು ಮುಷ್ಟಿ ಬಿದ್ದಿತ್ತು ಅನಿಸುತ್ತೆ, ಅದಷ್ಟು ಚೆನ್ನಾಗಿ ಹುಟ್ಟಿದೆ. ಯಾವ ಹಕ್ಕಿನೂ ತಿಂದಿಲ್ಲ, ಮೊಲನೂ ತಿಂದಿಲ್ಲ, ಏನೂ ತಿಂದಿಲ್ಲ. ಒಂಥರ ಒಳ್ಳೆಯ ಬೆಳವಣಿಗೆನೇ. ಮುಂದೆ ಇದು ಬೆಳೆದ್ಬಿಟ್ಟು ಇದೆಲ್ಲ ಫುಲ್ ಕವರ್ ಆಗುತ್ತೆ. ಮತ್ತು ಇನ್ನೊಂದಂದರೆ live mulching ಅಂತಾರಲ್ಲ, ಅದಕ್ಕಿದು ಒಳ್ಳೆಯದು ಹುರುಳಿ. ಬೇಸಿಗೆ ಕಾಲದಲ್ಲಿ ನಿಮ್ಮ ಮಣ್ಣಿನ ತೇವಾಂಶ ಕಾಪಾಡುತ್ತೆ, ಹಾಗೆ ಬೇರೆ ಕಳೆ ಹುಟ್ಟಕ್ಕೆ ಬಿಡೋದಿಲ್ಲ. ಒಂದು ಸಾರಿ ಕವರ್ ಆಗಿಬಿಟ್ರೆ ಸಾಕು, ಮತ್ತು ನಿಮ್ಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ನಾನು ಹುರುಳಿ ಜೊತೆ ಅವಡೆ ಕೂಡ ಹಾಕಿದ್ದೆ. ಅದು ಹಾಕಿ ಒಂದು ಆಗಿರ್ಬೋದು 15-20 ದಿನ ಆಗಿರೋದು, ಒಂದು ತಿಂಗಳು ಆಗಿರೋದು ಅನಿಸುತ್ತೆ. ಅದು ಕೋಡು ಕೂಡ ಬಿಡ್ತಾ ಇದೆ. ಹಾಗೆ ಸತ್ಯಲ್ಲಿ ಬಿದ್ದೆ ಸುತ್ತ ಇರೋ ಬೇರೆ ಗಿಡಕ್ಕೂ ಕೂಡ ಸುತ್ತಕೊಂಡು ಬೆಳೀತಾ ಇದೆ. ಇದು ಕೂಡ ಹಾಕಿದೆ, ಎಲ್ಲ ಚೆನ್ನಾಗಿ ಬರ್ತಾ ಉಂಟು. ಇದು ಸ್ವಲ್ಪ ಹಳೇದು, ಇದು ಆಲ್ರೆಡಿ ಸ್ವಲ್ಪ ದೊಡ್ಡ ಆಗಿದೆ, ಒಂದು ತಿಂಗಳ ಮೇಲೆ ಆಗಿರ್ಬೋದು. ಇದಕ್ಕೆ ಒಂದು ತಿಂಗಳು, ಒಂದೂವರೆ ತಿಂಗಳಾಗಿರ್ಬೋದು. ಆಲ್ರೆಡಿ ಅದು ಬಂದುಬಿಟ್ಟು ಎಲ್ಲ ಬೇರೆ ಗಿಡಕ್ಕೆ ಸುತ್ತಕೊಂಡು ಬೆಳೀತಾ ಉಂಟು. ಬೆಳೆದ್ಬಿಟ್ಟು ಅದೇನೋ ಗೊತ್ತಿಲ್ಲ, ಬೇರೆ ಗಿಡಗಳು ಸಾಯ್ತಾ ಇದ್ದಾವೆ ಅದಿದ್ದಲ್ಲಿ. ಅಡಿಕೆ ಸಸಿಗೆ ಮಾತ್ರ ಏನೂ ತೊಂದರೆ ಆಗಿಲ್ಲ. ನೋಡುವ ಹೇಗೆ ಆಗ್ತದೆ ಅಂಥೇಳಿ. ಒಂದು ರೀತಿಯಲ್ಲಿ ಇದು ಸಕ್ಸಸ್ ಅಂತ ಹೇಳ್ಬೋದು. ಟ್ರೈ ಮಾಡಿ ನೋಡಿ ನೀವು ಕೂಡ ಸಕ್ಸಸ್ ಆಗ್ಬೋದು. ಯಾಕಂದರೆ ನನಗೆ ಇಷ್ಟೆಲ್ಲ ಟ್ರೈ ಮಾಡಿ ಆದಮೇಲೆ ಇದು ಬಂದಿದ್ದು. ಧನ್ಯವಾದ.